Hi friends, welcome back to my channel. आज हम लोग जा रहे हैं शॉपिंग करने के लिए. ಇವತ್ತು ನಾವು ಶಾಪಿಂಗ್ಗೆ ಹೋಗ್ತಾ ಇದ್ದೇವೆ. ಇಲ್ಲಿ ದೀಪಾವಳಿ ಹಬ್ಬವನ್ನು ತುಂಬ ಸಂಭ್ರಮದಿಂದ ಆಚರಿಸ್ತಾರೆ. ಎಲ್ಲ ಕಡೆ ಪಟಾಕಿಯ ಶಬ್ದ ಮತ್ತು ಲೈಟಿಂಗ್ ಎಲ್ಲ ನೋಡಲಿಕ್ಕೆ ಸಿಗ್ತದೆ. ಓಕೆ, ನಾವೀಗ BKCಯಲ್ಲಿದ್ದೇವೆ, ಬ್ಯಾಂಡ್ರಾ ಕುರ್ಲಾ ಕಾಂಪ್ಲೆಕ್ಸ್. ಈಗ ನಾವು ಶೂ ಶಾಪಲ್ಲಿದ್ದೇವೆ. ಇಲ್ಲಿ ಸ್ನೋ ವರ್ಲ್ಡ್ ಕೂಡ ಇದೆ. ಈಗ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ದೀಪಾವಳಿಯ ಡೆಕೋರೇಷನ್ ಮಾಡಿಟ್ಟಿದ್ದಾರೆ. ಈಗ ಇದರ ಲೈಟ್ ಆನ್ ಮಾಡಿಟ್ಟಿದ್ದಾರೆ, ಬರುವಾಗ ಲೈಟ್. ಈಗ ನಾವು ಡಿಕ್ಯಾತ್ಲಾನ್ಗೆ ಹೋಗ್ತಾ ಇದ್ದೇವೆ. ಇಲ್ಲಿ ನಿಮಗೆ ಬೇಕಾದ ಎಲ್ಲ ಸ್ಪೋರ್ಟ್ಸ್ ಐಟಮ್ಸ್ ಸಿಗ್ತದೆ. अभी हम लोग जा रहे हैं ಡಿಕ್ಯಾತ್ಲಾನ್ में. ನೋಡ್ತಾ ಹೋಗುವ ಏನೆಲ್ಲ ಇದೆ ಅಂತ. ಫಸ್ಟ್ ಇಲ್ಲಿ ಶೂಸ್ ಇದೆ, sports shoes, T shirts, jackets, hand gloves, pant. ಇಲ್ಲೆಲ್ಲ ಬಾಲ್ಗಳಿವೆ, ಮಷಿನ್ಗಳಿವೆ ಇಲ್ಲಿ.
ಇಲ್ಲಿ ನೀವು ಕಾಣ್ಬೋದು, ಎಲ್ಲ ಉಂಟು. स्पोर्ट्स के लिए जो चाहिए वो सब यहाँ पे मिलता है. सॉक्स, hula hoops, ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೇವೆ ನಾವು, ನಾಜ್ ರೆಸ್ಟೋರೆಂಟ್. ತುಂಬ ರುಚಿಯಾದ ಮತ್ತು ಕ್ಲೀನ್ ಇಲ್ಲಿನ ರೆಸ್ಟೋರೆಂಟ್. अभी हम लोग जा रहे हैं नाज रेस्टोरेंट में, बहुत अच्छा खाना मिलता है यहाँ पे. ಇದು ಇಲ್ಲಿನ speciality kulfi with ice cream, ತುಂಬ ಚೆನ್ನಾಗಿದೆ. ओके, अभी हम लोग घर जा रहे हैं. ये सब शॉपिंग किया हुआ है आज का, ಶೂಸ್, ಕ್ಲಿಪ್ಸ್, ಇಯರಿಂಗ್ಸ್ ಇವತ್ತು ತಗೊಂಡದ್ದು. ಈಗ ನಾವು ದೀಪವನ್ನು ಬೆಳಗಿಸಿ ದೀಪಾವಳಿ ಹಬ್ಬವನ್ನು ಆಚರಿಸೋಣ. Now we will light the diyas. आप सबको दीपावली के शुभकामनाएं. ನಿಮಗೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.
ಎಷ್ಟೊಂದು ಶಬ್ದ, ಮಾತಾಡಲಿಕ್ಕೆ ಕೂಡ ಆಗುದಿಲ್ಲ.
ನೋಡಿ, ಹಂಗೆ ಬರಲ್ಲ.
Okay friends, I hope you all enjoyed this video. Please like, share and subscribe. Thank you.